ಎಲ್ರಿಗೂ welcome to Preity's Silks. Fancy sarees ಅಲ್ಲಿ, ಬಜೆಟ್ ರೇಂಜ್ ಸ್ಯಾರೀಸ್ ಅಲ್ಲಿ ಏನ್ ಸ್ಟಾಕ್ ಬಂದಿದೆ ಈ ವೀಕೆಂಡ್ಗೆ ನೋಡೋಣ ಬನ್ನಿ. ಸೊ ಇದೆಲ್ಲ ದಸರಾ ಅಂಡ್ ದೀಪಾವಳಿ ಸ್ಟಾಕ್ಸ್ ಆಗಿರುತ್ತೆ. ನಿಮ್ಗೆ ಅದರ ಇಷ್ಟ ಆಯ್ತು ಅಂದ್ರೆ ಶಾಪ್ ಬಂದು ಪರ್ಚೇಸ್ ಮಾಡಿ. ಆನ್ಲೈನ್ಗೆ ಎಷ್ಟು ಬೇಗ ಉತ್ತರ ಕೊಡಕ್ಕಾಗತ್ತೆ ಗೊತ್ತಿಲ್ಲ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ನೋಡಿದ್ರೆ ಪರ್ಚೇಸ್ ಮಾಡ್ಬೋದು. ಸೊ ಎಲ್ಲ ಒಂದೊಂದು ಎರಡು ಸೀರೆ ಮಾತ್ರ ತೋರಿಸ್ತೀನಿ, ಅದರಲ್ಲಿ ಕಲರ್ಸ್ ಎಲ್ಲ ಬಂದಿರುತ್ತೆ, ಪ್ರೈಸ್ ಕೂಡ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ಒನ್ ಇದು ಬನಾರಸಿ ಜಾರ್ಜೆಟ್ ಸ್ಯಾರಿ ಆಗಿರುತ್ತೆ, ಸೆಮಿ ಆಗಿರುತ್ತೆ, ಮೂರ್ ಸಾವಿರದ ಅರವತ್ತು ರೂಪಾಯಿ ಈ ರೀತಿ ಇರುತ್ತೆ. ಸೊ ಇದ್ರಲ್ಲಿ ಕೂಡ ಕಲರ್ಸ್ ಬಂದಿದೆ ತುಂಬಾ. ಸುಮ್ಮನೆ ಒಂದೆರಡು ಹಂಗೆ ತೋರಿಸ್ತೀನಿ. ವಾವ್, ಬ್ಲಾಕ್ ರೆಡ್ ಸೂಪರ್ಬ್ ಆಗಿದೆ. ಬಿಟ್ರೆ ಮರೂನ್ಗೆ ಪಿಕಾಕ್, ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಈ ತರ ಇದೆ. ಇದು ಬಿಟ್ರೆ ಇನ್ನ ಸೊ ಈ ಸೀರೆಗಳು ಬಂದಿದೆ. ಇದು ಕೆಲವರು ಶಿಫಾನ್ ಜಾರ್ಜೆಟ್ ಅಂತ ಹೇಳ್ತೀವಿ ನಾವು, ಕೆಲವರು ಸೆಮಿ ಮೈಸೂರ್ ಸಿಲ್ಕ್ ಹೇಳ್ತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಹೆಸರುಗಳು ಹೇಳ್ತಾರೆ. ಸೊ ಈ ತರದ್ರಲ್ಲೂ ನಿಮ್ಗೆ ಡಿಫ್ರೆಂಟ್ ಕಲರ್ಸ್ ಬಂದಿದೆ. ಸೊ ಈ ಸೀರೆಯ ಬೆಲೆ ಮೂರ್ ಸಾವಿರದ ಐವತ್ತು ರೂಪಾಯಿ ಆಗುತ್ತೆ, ತ್ರೀ ತೌಸಂಡ್ ಫಿಫ್ಟಿ. ಸೊ ಇದ್ರಲ್ಲಿ ಕೂಡ ನಿಮ್ಗೆ ಎಷ್ಟೊಂದು ಕಲರ್ಸ್ ಬಂದಿದೆ. ಸೊ ಅದು ಬಿಟ್ರೆ ನೆಕ್ಸ್ಟ್ ಸ್ಯಾಟಿನ್ ಅಲ್ಲಿ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಿದ್ರು. ಇದ್ರಲ್ಲೂ ಅಷ್ಟೇ ತುಂಬಾನೇ ಕಲರ್ಸ್ ಪೀಸಸ್ ಎಲ್ಲ ಬಂದಿದೆ. ಸ್ಯಾಟಿನ್ ಬನಾರಸಿ ಸ್ಯಾಟಿನ್ ಆಗಿರುತ್ತೆ. ಸೊ ಈ ಸೀರೆ ಬೆಲೆ ಮೂರ್ ನಾಲ್ಕ್ ಸಾವಿರದ ನೂರ ನಲ್ವತ್ತು ರೂಪಾಯಿ, ಫೋರ್ ತೌಸಂಡ್ ಒನ್ ಫಾರ್ಟಿ. ತುಂಬಾ ಕಲರ್ಸ್ ಇದೆ ಇದರಲ್ಲೂ ಕೂಡ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಸೊ ಅದ್ ಬಿಟ್ರೆ ಲೆಹರಿಯಾ ಸ್ಟೈಲ್ ಪ್ಯಾಟರ್ನ್. ಸೊ ಲೆಹರಿಯಾಲ್ ಈ ತರ ಇದೆ. ಇದು ಬನಾರಸಿ ಶಿಫಾನ್ ಆಗಿರುತ್ತೆ, ನಾಲ್ಕ್ ಸಾವಿರ ರೂಪಾಯಿ ಆಗುತ್ತೆ. ಇದ್ರಲ್ಲಿ ಕೂಡ ನಿಮ್ಗೆ ಕಲರ್ಸ್ ತುಂಬಾನೇ ಯುನೀಕ್ ಕಲರ್ಸ್ ಇದೆ. ಸೊ ನೀವು ಶಾಪ್ ಬಂದ್ರೆ ಈ ತರದ್ದು ಇಲ್ಲಿ ನೋಡ್ಬೋದು, ಇನ್ನ ಎಷ್ಟೊಂದು ಕಲರ್ಸ್ ಇದೆ. ಸೊ ಈ ತರಾನು ಬಂದಿದೆ. ನೆಕ್ಸ್ಟ್ ಬನಾರಸಿ ಸ್ಯಾಟಿನ್ ಅಲ್ಲಿ ಇನ್ನ ರಿಚ್ ಆಗಿರ್ಬೇಕು, ನೋಡೋದಿಕ್ಕೆ ಪ್ಯೂರ್ ತರನೇ ಕಾಣಿಸ್ಬೇಕು ಅಂದ್ರೆ ಇದಿದೆ. ಸೊ ಇದ್ರ price four thousand eight thirty, ನಾಲ್ಕು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ. ಇದೆಲ್ಲ ದಸರಾ ಅಂಡ್ ದೀಪಾವಳಿ ಕಲೆಕ್ಷನ್ಸ್ ಆಗಿರುತ್ತೆ. ಸೊ ನೋಡೋದಕ್ಕೆ ಸಿಂಪಲ್ ಆಗಿರಲ್ಲ, ಗ್ರ್ಯಾಂಡ್ ಆಗಿರುತ್ತೆ, ಅದ್ರ ಬಜೆಟ್ ರೇಂಜ್ ಅಲ್ಲಿ ಬರುತ್ತೆ. ಸೊ ಇದು ತುಂಬಾ ಚೆನ್ನಾಗಿದೆ, ರಿಚ್ ಪಲ್ಲು ಕೂಡ ಇದೆ. ಇದ್ರಲ್ಲೂ ಕೂಡ ನಿಮ್ಗೆ ಎಷ್ಟೊಂದು ಕಲರ್ಸ್ ನೋಡ್ಬೋದು. ನೀವು ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾನೇ ಕಲರ್ಸ್ ಇದೆ ನೋಡಿ, ಸಕ್ಕತ್ತಾಗಿರೋ ಕಲರ್ಸ್ ಇದೆ, ಇದನ್ನ ನೋಡ್ಬೋದು. ಆ, ಅದು ಬಿಟ್ರೆ ನೆಕ್ಸ್ಟ್ ನಾವು ಟಿಶ್ಯೂ ಹಾಕಿದ್ವಿ ನಿನ್ನೆ, ಯೆಲ್ಲೋಗೆ ಕ್ರೀಮ್ ಕಲರ್, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಅದೇ ರೀತಿ ಇದೆ ಟಿಶ್ಯೂಲಿ ಇನ್ನೊಂದು ತಂದಿದೀವಿ. ಸೊ ಈ ತರ ಬರುತ್ತೆ. ಸೊ ಈ ಸೀರೆಗಳ ಬೆಲೆ ಮೂರ್ ಸಾವಿರದ ಐವತ್ತು ರೂಪಾಯಿ. ಇದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ. ಈ ತರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬಂದಿದೆ. ಸೊ ಇದ್ರಲ್ಲಿ ನೀವು ನೋಡು, ಲೈಟ್ ಪಿಂಕ್ ಶೇಡ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು. ಈ ಸೀರೆಯ ಬೆಲೆ ಮೂರ್ ಸಾವಿರದ ಐವತ್ತು ಇದು ಕೂಡ. ಸೊ ಈ ತರದಲ್ಲಿ ಡಾರ್ಕ್ ಪಿಂಕ್ ಶೇಡ್, ವಾವ್, ಇದಂತೂ ಸೂಪರ್ ಆಗಿದೆ. ಸೊ ಈ ತರ ಎಲ್ಲ ಬಂದಿದೆ. ಇದೆಲ್ಲಾನು ಶಾಪ್ ವಿಸಿಟ್ ಮಾಡಿದ್ರೆ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಇನ್ನೊಂದು ಬ್ರೊಕೇಡ್ ಅಲ್ಲಿ ಬಂದಿದೆ ಸಿಂಗಲ್ ಕಲರ್ಸ್ ಅಲ್ಲಿ, ಸಾವಿರದ ಮುನ್ನೂರ ಅರವತ್ತು ರೂಪಾಯಿ, ತೌಸಂಡ್ ತ್ರೀ ಸಿಕ್ಸ್ಟಿ. ಸಖತ್ ಬಜೆಟ್ ರೇಂಜ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಈ ತರ ವೀವಿಂಗ್ಸ್ ಇದೆ, single colour sarees, semi tissue Kanchipuram silk ಆಗಿರುತ್ತೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಡಿಫ್ರೆಂಟ್ ಕಲರ್ಸ್ ಇದೆ. ಈ ತರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ. ಅಂಡ್ ಇದ್ರಲ್ಲೂ ಅಷ್ಟೇ, ಇದ್ರಲ್ಲೂ ಸ್ಟಾಕ್ ಕೇಳಿದ್ರು ಬಂದಿದೆ, ಇದ್ರಲ್ಲಿ ಕೂಡ ಸ್ಟಾಕ್ ಬಂದಿದೆ.
ಬನಾರಸಿ ಟಸರ್ ಸ್ಯಾರೀಸ್, ಟಸರ್ ಜಾರ್ಜೆಟ್ ಅಂತೀವಲ್ಲ, ಆ ಥರ ಪೈಥನಿ ಸ್ಟೈಲ್ ವೀವಿಂಗ್ಸ್. ಸೊ ಈ ಸೀರೆ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಕಾಟನ್ ಬ್ಲೆಂಡಲ್ಲಿ ಬೇಕು, ಬಜೆಟ್ ರೇಂಜಲ್ಲಿ ಸ್ಮೂತ್ ಇರಬೇಕು, ನಮ್ಮ ತಾಯಿ ಉಡೋದಕ್ಕೆ ಬೇಕು, ನಮ್ಮ ಅಜ್ಜಿ ಉಡೋಕ್ ಬೇಕು, ಬಟ್ ಸ್ಮೂತ್ ಇರಬೇಕು ಸ್ಯಾರಿ ನಾವು ಕೊಡಬೇಕು ಅನ್ನೋ ಥರದ್ದು ತುಂಬಾ ಜನ ಕೇಳೋರು. ಅದರಲ್ಲೂ ಬಂದಿದೆ. Just four thousand four ninety, ನಾಲ್ಕು ಸಾವಿರದ ನಾನೂರ ತೊಂಬತ್ತು ರೂಪಾಯಿ ಆಗುತ್ತೆ. ತುಂಬಾನೇ ಸಾಫ್ಟ್ ಇದೆ ಫ್ಯಾಬ್ರಿಕ್. ಸೊ ಇದರಲ್ಲೂ ಕೂಡ ನಿಮಗೆ ಸ್ಟಾಕ್ಸ್ ಬಂದಿದೆ. ಈ ತರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಬಂದಿದೆ. ಅದು ಬಿಟ್ರೆ ನೆಕ್ಸ್ಟ್ ಕ್ವಶನ್ ಇದ್ದಿದ್ದು ಯಾವಾಗ್ಲೂ ಅಜ್ರಕ್ ಪ್ರಿಂಟ್ಸ್ ಅಲ್ಲಿ ಬೇಕು ಅನ್ನೋ ತುಂಬಾ ಜನ ಕೇಳ್ತಾ ಇದ್ರು. ಸೊ ನಿಮಗೋಸ್ಕರ ಅಜ್ರಕ್ ಪ್ರಿಂಟ್ ಕೂಡ ಮಾಡಿಸಿ ತರಿಸಿದೀವಿ. ಪ್ರೀಮಿಯಂ ಕ್ವಾಲಿಟಿ ಡೋಲಾ ಸಿಲ್ಕ್ ಇದು. So Ajrakh prints with borders ಇದೆ, zari weaving border and rich pallu ಕೂಡ ಬರುತ್ತೆ. ಆ, ಈ ಸೀರೆಯ ಬೆಲೆ ಮೂರ್ ಸಾವಿರದ ಆರ್ನೂರು ರೂಪಾಯಿ, three thousand six hundred. So ಈ ತರ ಅಜ್ರಕ್ ಪ್ರಿಂಟ್ಸ್ ಆಗಿರ್ಬೋದು, ಕಲಂಕಾರಿ, ಇದು ಕಲಂಕಾರಿ ಪ್ರಿಂಟ್, ಈ ತರ ಅಜ್ರಕಲ್ಲಿ ಬ್ಲೂ ಕಲರ್, ಈ ತರದೆಲ್ಲ ವೆರೈಟೀಸ್ ಬಂದಿದೆ. ಮಲ್ಟಿಪಲ್ಸ್ ಕೂಡ ಇದೆ ಈ ಸ್ಯಾರೀಸು. ನೀವು ಆರಾಮಾಗಿ ಆ, ಬಂದು ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಹಂಗೆ ನೋಡೋಣ ಇನ್ನೇನ್ ಬಂದಿದೆ. ಬನಾರಸಿ ಸ್ಯಾಟಿನ್ ಸಕ್ಕತ್ತಾಗಿದೆ, ಏನ್ ಸ್ಮೂತ್ ಇದೆ ಗೊತ್ತಾ ಫ್ಯಾಬ್ರಿಕ್, ತುಂಬಾ ಚೆನ್ನಾಗಿದೆ ಬನಾರಸಿ ಸ್ಯಾಟಿನ್. ಇದ್ರಲ್ಲಿ ಕೂಡ ಕಲರ್ಸ್ ಬಂದಿದೆ. ಇದ್ರ price four thousand eight twenty, ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ. ಇದ್ರಲ್ಲಿ ಕೂಡ ಫುಲ್ ಇದಿದೆ, ಕಲರ್ಸ್ ಎಲ್ಲ ಇದೆ. ನೆಕ್ಸ್ಟ್ ಈ ಸ್ಯಾರಿ ಆಕ್ಚುಲಿ ನಾ ಹಿಂದೆ ಪೋಸ್ಟ್ ಮಾಡಿದ್ವಿ ನಾವು, ತುಂಬಾನೇ ರಿಕ್ವೆಸ್ಟ್ ಇತ್ತು, ಸೊ ರೀಸ್ಟಾಕ್ ಮಾಡಿದೀವಿ. ಬ್ಲ್ಯಾಕ್ ಅಂಡ್ ಗ್ರೀನ್ ಸ್ಯಾರೀಸು ರೀಸ್ಟಾಕ್ ಮಾಡಿದೀವಿ ಸ್ಯಾರೀಸ್. ಇನ್ನೊಂದು ಟಿಶ್ಯೂ ಫ್ಯಾಬ್ರಿಕ್ ನಂಗೆ ತುಂಬಾ ಇಷ್ಟ ಆಗಿದೆ ಏನು ಅಂದ್ರೆ, ಟಿಶ್ಯೂಗೆ ಈ ತರ ವೀವಿಂಗ್ಸ್ ಇರೋ ಬಾರ್ಡರ್ಸ್ ಇದೆ, ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ. ಸೊ ಈ ಸ್ಯಾರಿಯ ಬೆಲೆ ಎರಡ್ ಸಾವಿರದ ಏಳ್ನೂರ ನಲ್ವತ್ತು ರೂಪಾಯಿ, two thousand seven forty. Next ಅದು ಬಿಟ್ರೆ ಬಂದಿರೋದು ಇದೆಲ್ಲ ನಾವು ಆಕ್ಚುಲಿ ಹಾಕಿದೀವಿ. ವಾವ್, ಯಾ, ಈ ಸ್ಯಾರಿ ಸ್ಟಾಕ್ಸ್ ಬಂದಿದೆ ಈ ರೀತಿ. ಇದು ಅಷ್ಟೇ ಬನಾರಸಿ ಶಿಫೋನ್ ಸ್ಯಾರೀಸ್ ಆಗಿರುತ್ತೆ ಈ ಸ್ಯಾರಿಗಳೆಲ್ಲ. ಇದು ಸ್ಟಾಕ್ ಬಂದಿದೆ ತುಂಬಾನೇ. ಸೊ ಇದ್ರ ಪ್ರೈಸ್ ಎರಡ್ ಸಾವಿರದ ಐನೂರು ರೂಪಾಯಿ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಅಂಡ್ ಈ ತರ ಸ್ಟೋನ್ ವರ್ಕ್ ಸ್ಯಾರೀಸ್ ತುಂಬಾನೇ ಬಂದಿದೆ. ನಾನು ನೆನ್ನೆನೂ ಹಾಕಿದ್ವಿ ಈ ಸೀರೆಗಳದ್ದು ಒಂದು ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ, ಒಳ್ಳೆ ರೆಸ್ಪಾನ್ಸ್ ಬಂತು ನೋಡಿ. ಲ್ಯಾವೆಂಡರ್ಗೆ ಇದೆಲ್ಲ ಹ್ಯಾಂಡ್ ವರ್ಕ್ ಆಗಿರುತ್ತೆ ನಿಮ್ಗೆ. ಇದು ನೀವು ಆಕ್ಚುಯಲ್ ಆಗಿ ನೋಡ್ಬೇಕು, ಸಾರಿ ತುಂಬಾನೇ ಚೆನ್ನಾಗಿದೆ. ಇದ್ರಲ್ಲಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಬಂದಿದೆ. ಮೂರ್ ಸಾವಿರ ರೂಪಾಯಿ ಆಗುತ್ತೆ. ಇದ್ರಲ್ಲಿ ಕಲರ್ಸ್ ಕೂಡ ಬಂದಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಕೂಡ ಬಂದಿದೆ ಇದರಲ್ಲಿ. ನಾನು ಹೇಳಿದ್ನಲ್ಲ ಡಿಫ್ರೆಂಟ್ ಡಿಸೈನ್ಸ್ ಅಂತ, ನೋಡಿ ಈ ತರ ಎಲ್ಲ different different designs and colours ಬಂದಿದೆ. ವಾವ್, ಇನ್ನೊಂದ್ ಸ್ಯಾರಿ ನಾನು ತೋರಿಸ್ಬೇಕಿರೋದು ನಿಮ್ಗೆ ಆರ್ಗೆನ್ಸಾ ಸ್ಯಾರಿ. ಸೊ ಆರ್ಗೆನ್ಸಾ ಸ್ಯಾರಿಲಿ ಲೇಸ್ ವರ್ಕ್ ಇರೋ ಅಂತದ್ದು ಬ್ಯೂಟಿಫುಲ್ ಇದೆ ಸ್ಯಾರಿ. ನಾವ್ ಇದೆಲ್ಲ ಇನ್ನ ಪೋಸ್ಟೇ ಮಾಡಿಲ್ಲ, ಇದು ಈ ಶನಿವಾರ ಭಾನುವಾರಕ್ಕೆ ಅಂತಾನೆ ತರಿಸಿದ ಸ್ಟಾಕ್ಸ್ ಇದೆಲ್ಲಾನು. ಸೊ ಇದು three thousand one hundred organza sari ಆಗಿರುತ್ತೆ. ನಿಮ್ಗೊಂಥರ kind of lace work, but exactly ಅದು ಎಕ್ಸ್ಟ್ರಾ ಲೇಸ್ ಅಲ್ಲ, ಸ್ಯಾರಿಗೇನೆ ಎಂಬ್ರಾಯ್ಡ್ರೆಡ್ ಆಗಿರೋದು, ಬಟ್ ನೋಡೋದಕ್ಕೆ ಲೇಸ್ ವರ್ಕ್ ತರ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಕೂಡ ಕಲರ್ಸ್ ಬಂದಿದೆ.
ನೆಕ್ಸ್ಟ್ ಮುಂದಕ್ಕೆ ಹೋಗ್ತಾ ನಾವು ಹೊಸದ್ ಬಂದಿರೋದು ಮಾತ್ರ ತೋರಿಸ್ತಾ ಇದೀನಿ ನಾನು, ರೀಸ್ಟಾಕ್ ಆಗಿರೋದಷ್ಟು ತೋರಿಸ್ತಾ ಇಲ್ಲ. ವಾವ್, ಎಸ್, ಇದು ಕೂಡ ಬಂದಿದೆ. ಶಿಫಾನ್ ಜಾರ್ಜೆಟ್ ಅಂತ ಹೇಳ್ಬೋದು, ಸೆಮಿ ಮೈಸೂರು ಸಿಲ್ಕ್ ಅಂತ ಹೇಳ್ಬೋದು. ಸೊ ಈ ಸ್ಯಾರೀಸ್ ಬಂದಿದೆ. ಈ ಸೀರೆಗಳ ಬೆಲೆ ಮೂರ್ ಸಾವಿರದ ಐವತ್ತು ರೂಪಾಯಿ. ಇನ್ನೊಂದು ಬಂದಿರೋದು Madhubani prints. So Madhubani prints ಅಲ್ಲಿ ಲಿನನ್ ಬ್ಲೆಂಡ್ ಫ್ಯಾಬ್ರಿಕ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ ಇದು ಕೂಡ. ಈ ಸೀರೆ ಬೆಲೆ ಜಸ್ಟ್ ತೌಸಂಡ್ ಒನ್ ನೈಂಟಿ, ಸಾವಿರದ ನೂರ ತೊಂಬತ್ತು ರೂಪಾಯಿ ಅಷ್ಟೇ. ಈ ತರ ಪ್ರಿಂಟಿಂಗ್ ಇದೆ, ಯುನೀಕ್ ಆಗಿದೆ, ತುಂಬಾ ಚೆನ್ನಾಗಿದೆ. ಪಲ್ಲು ಬ್ಲೌಸ್ ಬರುತ್ತೆ. ಇದ್ರಲ್ಲಿ ಕೂಡ ಸ್ಟಾಕ್ಸ್ ಬಂದಿದೆ. ಅಂಡ್ ಎಸ್, ಪೈಥನಿ ಸ್ಟೈಲ್ ಕೇಳ್ತಾ ಇದ್ರು, ಸೊ ಪೈಥನಿಲೂ ಬಂದಿದೆ. ಇದ್ರ ಪ್ರೈಸ್ ಸಾವಿರದ ಏಳ್ನೂರ ಹತ್ತು ರೂಪಾಯಿ ಅಷ್ಟೇ, ತೌಸಂಡ್ ಸೆವೆನ್ ಟೆನ್ ಆಗುತ್ತೆ. ಪೈಥನಿ ಸ್ಟೈಲ್ ವೀವಿಂಗ್ಸ್ ಇದೆ, ಎರಡು ಕಡೆಗೂ ಸ್ಮಾಲ್ ಮೋಟಿವ್ಸ್ ಇದೆ. ಸೊ ಇದ್ರಲ್ಲಿ ಕೂಡ ಕಲರ್ಸ್ ಬಂದಿದೆ. ಎರಡ್ ರೀತಿ ಡಿಸೈನ್ ಇದೆ, ಒಂದು ಚಿಕ್ಕ ಮೋಟಿವ್ ಬಾರ್ಡರ್ ಇರೋದು, ಇನ್ನೊಂದು ದೊಡ್ಡ ಬಾರ್ಡರ್ ಇರೋದು, ಇದೆರಡು ಬಂದಿದೆ. ಸೊ ಅದು ಬಿಟ್ಟು ನೆಕ್ಸ್ಟ್ ತುಂಬಾನೇ ಬೇಡಿಕೆಯಲ್ಲಿರೋ ನಮ್ಮ soft silk sarees four thousand four forty ಆಗಂತದ್ದು ಈ ತರದ್ದು, ಇದು ಕೂಡ ಸ್ಟಾಕ್ಸ್ ಬಂದಿದೆ. ಇನ್ಯಾವುದಪ್ಪ ಆ ಬಾಂದಿನಿ ಕೊಡಿ. Two thousand five hundred Dola silk ಅಲ್ಲಿ ನಾವು ಬಾಂದಿನಿ ಪೋಸ್ಟ್ ಮಾಡಿದ್ವಿ, ಇದು ಇದರದ್ದು ಸ್ಟಾಕ್ ಬಂದಿದೆ. ಪ್ರಾಬ್ಲಿ ರೆಡ್ ಅಂಡ್ ಬ್ಲೂ ಎರಡು ಮಾತ್ರ ಬಂದಿರೋದು ಕಲರ್ಸ್. ಈ ಬ್ಲೂ ಕಲರ್ ಒಂದು, ರೆಡ್ ಕಲರ್ ಒಂದು, ಎರಡೇ ಬಂದಿರೋದು ಕಲರ್ಸ್. ಸೊ ಇದನ್ನು ನೀವು ನಾಳೆ ಶಾಪಿಗೆ ಬಂದ್ರೆ ನೋಡಿ ಪರ್ಚೇಸ್ ಮಾಡ್ಬೋದು. ಅದು ಇದೊಂದು ಸೆಮಿ ಸಿಲ್ಕ್ ಆಗಿರುತ್ತೆ. ಆಕ್ಚುಲಿ ಇಲ್ಲಿ ಇನ್ನ ಕೆಳಗಿದೆ ಒಂದು ಪ್ಯೂರ್ ಲಿನೆನ್ ಬಂದಿದೆ ರೀ, ಸಖತ್ತಾಗಿದೆ. Complete pure linen. ನಾವೆಲ್ಲದಕ್ಕೂ ಬ್ಲೆಂಡ್ ಅಂತ ಹೇಳ್ತೀವಿ, ಇದು ಬ್ಲೆಂಡ್ ಅಲ್ಲ, ಪ್ಯೂರ್ ಲಿನೆನ್ ಮೇಲೆ ಡಿಜಿಟಲ್ ಪ್ರಿಂಟ್ಸ್ ಆಗಿದೆ. ಓಪನ್ ಮಾಡಿ ತೋರಿಸ್ತೀನಿ ಅದನ್ನ, ಸಖತ್ ಲವ್ಲಿ ಆಗಿದೆ, ವೇಟ್ ಮಾಡಿ. ಅದು ಸೂಪರ್ ಆಗಿರೋದು ಪ್ಯೂರ್ ಲಿನೆನ್ ಸೀರೆಗಳು, ವೈ ಎಲ್ಲ ವೈಟ್ ಬೇಸ್ಡ್ ಇರೋದು, ಬೇರೆ ಕಲರ್ಸ್ ಬರಲ್ಲ. ಅದ್ರ ಮೇಲೆ ಡಿಜಿಟಲ್ ಪ್ರಿಂಟ್ಸ್ ಆಗಿರುತ್ತೆ. ಏನ್ ಸಖತ್ತಾಗಿದೆ ಗೊತ್ತಾ, ನೋಡೋದಕ್ಕೂ ಅಷ್ಟೇ ಸೂಪರ್ ಆಗಿದೆ, ಡ್ರೇಪ್ ಮಾಡಿದ್ರು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ಯೂರ್ ಅಂತ ಹೆಂಗೆ ಹೇಳ್ತೀವಿ ಅಂದ್ರೆ ಇದು ಸಾಫ್ಟ್ ಇರುತ್ತೆ ಒಂದು, ಅಂಡ್ ಈ ಫ್ಯಾಬ್ರಿಕ್ ಇದೆಯಲ್ಲ ನೋಡಿದ ತಕ್ಷಣ ಯಾರಿಗೇ ಆಗ್ಲಿ ಗೊತ್ತಾಗ್ಬಿಡುತ್ತೆ ಇದು ಪ್ಯೂರ್ ಲಿನೆನ್ ಅಂತ ಹೇಳ್ಬಿಟ್ಟು. ತುಂಬಾನೇ ಚೆನ್ನಾಗಿದೆ. ಬಟ್ ಎಲ್ಲ ವೈಟ್ ಬೇಸ್ ಮೇಲೆ ಇರೋದು. ನಾಲ್ಕು ಸಾವಿರದ ನೂರ ನಲ್ವತ್ತು ರೂಪಾಯಿ, ಫೋರ್ ತೌಸಂಡ್ ಒನ್ ಫಾರ್ಟಿ ಆಗುತ್ತೆ. ಯಾಕಂದ್ರೆ ಪ್ಯೂರ್ ಲಿನೆನ್ ಅಲ್ವಾ ಇದು, ಸೊ ಅದಕ್ಕೋಸ್ಕರ ಕಾಸ್ಟ್ ಜಾಸ್ತಿ. ಇದರಲ್ಲಿ ನಿಮಗೆ ಬೇರೆ ಬೇರೆ ತರ ಪ್ರಿಂಟ್ಗಳು ಕೂಡ ಬಂದಿದೆ. ಸೊ ಈ ತರ ಆಲ್ ಓವರ್ ಪ್ರಿಂಟ್ಸ್, ಇದು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್ಸ್ ಬಂದಿದೆ. ಬಟ್ ಸ್ಯಾರಿ ಮಾತ್ರ ತುಂಬಾ ಸಾಫ್ಟ್ ಇದೆ. ಸೊ ಯಾರಿಗೆ ಇದನ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ, ಬೇಡಪ್ಪ ನಾಲ್ಕು ಸಾವಿರ ರೂಪಾಯಿ ಯಾರು ಕೊಡ್ತಾರೆ ಅಂದ್ರೆ ಅಂತವ್ರಿಗೆ ನಮ್ಮ ಹತ್ರ ಇದು ಇದೆ, ಲಿನೆನ್ ಬ್ಲೆಂಡ್ ಕೂಡ ಇದೆ. ಸೊ ಇದೆಲ್ಲ ಲಿನೆನ್ ಬ್ಲೆಂಡ್ ಇರುತ್ತೆ. ಇದು ತೌಸಂಡ್ ಸಿಕ್ಸ್ಟಿ, ಇದು ಸಾವಿರದ ಅರವತ್ತು ರೂಪಾಯಿ ಆಗುತ್ತೆ. ಇದು ಲಿನೆನ್ ಬ್ಲೆಂಡ್ ಆಗಿರುತ್ತೆ. ಬಟ್ ಈ ಫ್ಯಾಬ್ರಿಕೇ ಬೇರೆ, ಈ ಫೀಲೇ ಬೇರೆ, ಇದನ್ನು ಉಟ್ಕೊಂಡಾಗ ಬರೋ ಫೀಲೇ ಬೇರೆ, ಆಸಮ್ ಫೀಲಿಂಗ್ ಇರುತ್ತೆ. ಸೊ ನಿಮ್ಗೆ ಯಾವ್ದು ಬಜೆಟ್ ಸೂಟ್ ಆಗುತ್ತೋ ಆ ಸಾರಿ ಪರ್ಚೇಸ್ ಮಾಡ್ಬೋದು. ಸೊ ನೋಡಿದ್ರಲ್ಲ, ಇದೆಲ್ಲ ಒಂದ್ ಸ್ವಲ್ಪ ಜಸ್ಟ್ ಅಲ್ಲಿ ತೋರಿಸಿದ್ದು, ಇನ್ನೂ ಒಂದಷ್ಟು ಬಾಕ್ಸಸ್ ಇದೆ ಓಪನ್ ಮಾಡೋ ಅಂತದ್ದು. ನಾಳೆ ಬಂದ್ರೆ ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ನೀವು ಬರ್ತೀರಾ ಅಲ್ವಾ? ಕಾಯ್ತಿರ್ತೀನಿ ನಿಮ್ಗೋಸ್ಕರ. Thank you.